ಪಟ್ಟಣ ಪಂಚಾಯಿತಿಯನ್ನ ಪುರಸಭೆ ಮಾಡುವ ಜವಾಬ್ದಾರಿ ನನ್ನದು. ಪಪಂಗೆ ಇಪ್ಪತ್ತೈದು ಕೋಟಿ ಅನುದಾನದ ರೂಪುರೇಷೆ ಸಿದ್ಧ. ಮೂರು ಕೋಟಿಯ ವಿವಿಧ ಕಾಮಗಾರಿಗಳಿಗೆ ಗೃಹ ಸಚಿವ ಚಾಲನೆ. ಮಳೆ ಲೆಕ್ಕಿಸದೆ ಕಾಮಗಾರಿಗಳ ಗುದ್ದಲಿ ಪೂಜೆ ಮಾಡಿದ ಕ್ಷೇತ್ರದ ನೆಚ್ಚಿನ ಶಾಸಕ. ಬಹುವರ್ಷದ ಪಟ್ಟಣದ ಜನರ ಕನಸಾಗಿರುವಂತಹ ಪಟ್ಟಣ ಪಂಚಾಯಿತಿಯನ್ನ ಪುರಸಭೆಯನ್ನಾಗಿ ಮಾಡುವ ಪ್ರಸ್ತಾವನೆ ಈಗ ರಾಜ್ಯ ಸರ್ಕಾರದ ಕೈ ಸೇರಿದೆ. ಪಟ್ಟಣ ಪಂಚಾಯತ್ನ ಹದಿನೈದು ವಾರ್ಡ್ಗಳ ಸಮಗ್ರ ಅಭಿವೃದ್ಧಿಗೆ ಮತ್ತೆ ಇಪ್ಪತ್ತೈದು ಕೋಟಿ ಅನುದಾನದ ಪ್ರಸ್ತಾವನೆಯ ರೂಪುರೇಷೆ ಸಿದ್ಧವಿದೆ ಎಂದು ಪಟ್ಟಣ ಪಂಚಾಯತ್ ಸದಸ್ಯರಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಕೊರಟಗೆರೆ ಪಟ್ಟಣದ ಪಟ್ಟಣ ಪಂಚಾಯತ್ ತೋಟಗಾರಿಕೆ ಮತ್ತು ಆರೋಗ್ಯ ಇಲಾಖೆಯಿಂದ ಸೋಮವಾರ ಏರ್ಪಡಿಸಲಾಗಿದ್ದ ಮೂರು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ, ಶಂಕುಸ್ಥಾಪನೆ ಮತ್ತು ಸಲಕರಣೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ಪದವಿ ಪೂರ್ವ ಕಾಲೇಜಿನ ನಾಲ್ಕು ಕೋಟಿಯ ಒಳಾಂಗಣ ಕ್ರೀಡಾಂಗಣ ನಲವತ್ತು ದಿನದೊಳಗೆ ಉದ್ಘಾಟನೆಯನ್ನ ಮಾಡ್ತೀವಿ. ಕ್ರೀಡಾಂಗಣ ಅಭಿವೃದ್ಧಿಗೆ ಮತ್ತೆ ಮೂರು ಕೋಟಿ ಅನುದಾನ ಮಂಜೂರು ಮಾಡಿಸಿದ್ದೇವೆ. ಕೊರಟಗೆರೆ ಪಟ್ಟಣದ ಸರ್ವೆ ನಂಬರ್ ನೂರ ಎಂಬತ್ತೊಂದರಲ್ಲಿ ಐದು ಎಕರೆ ಭೂಮಿಯಲ್ಲಿ ನೂರು ಸೈಟ್ ಅನ್ನ ವಿಂಗಡಿಸಿ ಹಂಚುವ ಕೆಲಸವನ್ನ ಮಾಡ್ತೀವಿ. ಪಟ್ಟಣ ಪಂಚಾಯತ್ ಸದಸ್ಯರು ತಮ್ಮ ವೈಯಕ್ತಿಕ ಹಿತಾಸಕ್ತಿ ಬದಿಗಿಟ್ಟು ಬಡಜನರ ಅಭಿವೃದ್ಧಿಗೆ ಶ್ರಮಿಸಬೇಕಿದೆ ಎಂದರು. ಇನ್ನು ಕಡ್ಡಾಯ ಸಿಸಿಟಿವಿಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ರಾಜ್ಯದ ಪ್ರತಿ ತಾಲೂಕಿನ ಸಾರ್ವಜನಿಕ ಪ್ರದೇಶದಲ್ಲಿ ಕಡ್ಡಾಯವಾಗಿ ಸಿಸಿಟಿವಿ ಅಳವಡಿಕೆಗೆ ಪೊಲೀಸ್ ಇಲಾಖೆಗೆ ಸರ್ಕಾರ ಸೂಚಿಸಿದೆ. ಕೊರಟಗೆರೆ ಪಟ್ಟಣದ ಇಪ್ಪತ್ತೆಂಟು ಕಡೆ ಸ್ಥಳ ಗುರುತಿಸಿ ಸಿಸಿಟಿವಿ ಅಳವಡಿಕೆಗೆ ಚಾಲನೆಯನ್ನ ನೀಡಿದ್ದೇವೆ. ಸಿಸಿಟಿವಿ ಅಳವಡಿಕೆ ಪಟ್ಟಣ ಪಂಚಾಯತ್, ಪುರಸಭೆ ಮತ್ತು ನಗರಸಭೆಗಳ ಜವಾಬ್ದಾರಿಯೂ ಆಗಿದೆ. ಕಾನೂನು ವಿರೋಧಿ ಚಟುವಟಿಕೆ ಮತ್ತು ಕ್ರೈಂ ಪ್ರಕರಣ ಭೇದಿಸಲು ಸಿಸಿಟಿವಿ ಬಹುಮುಖ್ಯ ಪಾತ್ರ ವಹಿಸಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು, ಎಸ್ಪಿ ಅಶೋಕ್, ಪಟ್ಟಣ ಪಂಚಾಯತ್ ಪಿಡಿಒ ಯೋಗಾನಂದ್, ವಿಶೇಷಾಧಿಕಾರಿ ಎಸ್ ನಾಗಣ್ಣ, ತಹಶೀಲ್ದಾರ್ ಮಂಜುನಾಥ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಉಮೇಶ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಅನಿತಾ, ಉಪಾಧ್ಯಕ್ಷೆ ಹುಸ್ಮಾ ಫಾರಿಯಾ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಹೇಮಲತಾ, ಸದಸ್ಯರಾದ ಬಲರಾಮಯ್ಯ, ಓಬಳರಾಜು, ನಂದೀಶ್, ಲಕ್ಷ್ಮೀನಾರಾಯಣ್, ಭಾಗ್ಯ ಗಣೇಶ್, ಭಾರತಿ, ಕಾವ್ಯ ರಮೇಶ್, ಪುಟ್ಟನರಸಪ್ಪ ಸೇರಿದಂತೆ ಇತರರು ಇದ್ದರು.
ಒಂದು ನಮಗೆ ಮಾರುಕಟ್ಟೆ ಇಲ್ಲ ಅಂತೇಳಿ ಸಣ್ಣ ಸಣ್ಣ ವ್ಯಾಪಾರಸ್ಥರೆಲ್ಲ ಬಹಳ ಕಷ್ಟ ಬೀಳ್ತಾ ಇದ್ರು. ಅಲ್ಲಿ ಬೀದಿಯಲ್ಲಿ ಇಟ್ಕೊಳ್ಳೋದು, ಅಲ್ಲಿಂದ ಎಬ್ಸಿದ್ವಿ, ಅಲ್ಲಿಂದ ತಗೊಬಂದು ಇಲ್ಲೆಲ್ಲ ಇಟ್ಕೊಂಡ್ರು, ಅಲ್ಲಿಂದ ಎಬ್ಸಿದೀವಿ. ಈಗ ಅವ್ರು ಎಲ್ಲಿ ಹೋಗಿದ್ದಾರೆ ಗೊತ್ತಾಗಿಲ್ಲ.
ಮಳೆ ಬಂದ್ರೆ ಅಂತೂ ಸಿಕ್ಕಾಪಟ್ಟೆ ಅವರು ಭಾರಿ ತೊಂದ್ರೆ ಸರ್ ಅವ್ರಿಗೆ.
ಮಳೆ ಬಂದ್ರೆ ಅವ್ರ ಪಾಪ ಅವರು ಬಹಳ ಚಿಂತಾಜನಕವಾಗಿ ಅವರ ಪರಿಸ್ಥಿತಿ. ನಾನು ಅವರಿಗೆ ಹಿಂದೆನೆ ಪ್ರಾಮಿಸ್ ಮಾಡಿದೆ, ಇಲ್ಲಪ್ಪ ನಿಮ್ಗೊಂದು ಜಾಗ ನಿಗದಿ ಮಾಡ್ತೀವಿ, ದಯವಿಟ್ಟು ಸಹಕರಿಸಿ ಅಂತ ಹೇಳಿ ಹೇಳಿದೆ. ಈಗ ಅಲ್ಲಿ ಹಿಂದ್ಗಡೆ ಎಂತೋ ಕ್ವಾರ್ಟರ್ಸ್ಗಳಿದ್ದು ಅವೆಲ್ಲ ಅವ್ರು ಯಾರು ವಾಸ ಇರಲಿಲ್ಲ, ಬಿದ್ದೋಗಿತ್ತು. ಒಂದ್ಸಾರಿ ನಾನು ನೋಡಿದಾಗ ಇದನ್ನೆಲ್ಲ ತೆರವುಗೊಳಿಸಿ ಕ್ಲೀನ್ ಮಾಡಿಸ್ಬಿಡ್ರಿ, ಏನಕ್ಕಾರ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿದ್ದೆ. ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಾ ನೀವೆಲ್ಲರೂ ಕೂಡ ಸದಸ್ಯರುಗಳು ಸೇರ್ಕೊಂಡು ಅದನ್ನ ಕ್ಲೀನ್ ಮಾಡಿ ನಮ್ಮ ಎಸ್ ಎಫ್ ಸಿ ಗ್ರಾಂಟ್ ನಲ್ಲಿ ಒಂದು ಅರವತ್ತು ಲಕ್ಷ ರೂಪಾಯಿ ಅಲ್ರಿ, ನೀನ್ ನೀನ್ ಕೊಟ್ಟಿದ್ದ ಸಿ ಗ್ರಾಂಟು ಅರವತ್ತು ಲಕ್ಷ ಖರ್ಚು ಮಾಡಿ ಅಲ್ಲಿ ಆ ಮಳಿಗೆಗಳನ್ನ ಮಾಡಿಕೊಡ್ತಕ್ಕಂತ ಕೆಲಸಕ್ಕೆ ಇವತ್ತು ಅಡಿಗಲ್ ಹಾಕಿದ್ವಿ.
ಎಸ್ ಎಫ್
ಅದನ್ನ ಮಾಡಿ ನೀವೆಲ್ಲ ಕೂತ್ಕೊಂಡು ಸರಿಯಾಗಿ ಪ್ಲಾನ್ ಮಾಡಿ ಅದನ್ನ ಎಲ್ಲರಿಗೂ ಕೂಡ ಯಾರ್ಯಾರು ಈಗ ಎಲ್ಲ ಬಂದ್ಬಿಡ್ತಾರೆ ಅರ್ಜಿ ಹಾಕೊಂಡು, ನಿಮಗೆ ಗೊತ್ತಿದೆ ಯಾರ್ಯಾರು ಹಿಂದಿಂದ ಇದ್ದಾರೆ ಅಂತ, ಅವರನ್ನ ಪಟ್ಟಿ ಇಟ್ಕೊಂಡು ಪರಿಚಯ ಇದ್ಮೇಲೆ ಮಾಡಿ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ಬೇಕು.
ಪಟ್ಟಿ ಇದೆ ಅಣ್ಣ.
ಆಮೇಲೆ ಸ್ವಲ್ಪ ಎಲ್ಲಾ ಊರಿನಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ನಾವು ನಮ್ಮ ಇಲಾಖೆಯಿಂದ ಸೂಚನೆ ಕೊಟ್ಟಿದ್ವಿ, ಪೊಲೀಸ್ ಇಲಾಖೆ ಎಲ್ಲಿ ಕ್ಯಾಮ್ರಾಗಳು ಹಾಕ್ಬೇಕು. ಅದು ಪ್ರತಿಯೊಂದು ಆ, ಸಾರ್ವಜನಿಕ ಜಾಗಗಳಲ್ಲಿ ವಿಶೇಷವಾಗಿ ಕ್ಯಾಮ್ರಾಗಳು ಹಾಕ್ಬೇಕು, ಸಿ ಸಿ ಟಿವಿಗಳು. ಯಾರೋ ಕಳ್ತನ ಮಾಡ್ತಾರೆ, ಯಾರೋ ಸಹ ಚೈನ್ ಕಿತ್ಕೊಂಡು ಹೋಗ್ತಾರೆ, ಯಾರೋ ಇನ್ನೇನೋ ಮಾಡ್ತಾರೆ. ಅದೆಲ್ಲ ಸಿ ಸಿ ಟಿವಿಗಳಿದ್ರೆ, ಕ್ಯಾಮ್ರಾಗಳಿದ್ರೆ ಅದು ನಿಮ್ಮಲ್ಲಿ ರೆಕಾರ್ಡ್ ಆಗುತ್ತೆ. ಅದನ್ನ ಹಿಡಿದು ಹಾಕೋ ಕೆಲಸ ಪೊಲೀಸ್ನವರಿಗೆ ಸುಲಭ ಆಗುತ್ತೆ.
ಇಪ್ಪತ್ತೆಂಟು ಪಾಯಿಂಟ್
ಅದಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಇಪ್ಪತ್ತೆಂಟು ಹದಿನೈದು ಲಕ್ಷ, ಹತ್ತು ಲಕ್ಷ,
ಹದಿನೈದು ಅಣ್ಣ, ಹದಿನೈದು ಲಕ್ಷ. ಐದು ಲಕ್ಷ ಮೊದಲೇ ಹಾಕಿದ್ರು ಅಣ್ಣ.
ಇದು ಮೊದಲೇ ಐದು ಲಕ್ಷ ಹಾಕಿದೀವಿ.
ಆ ಐದು ಲಕ್ಷ ಮೊದಲೇ ಹಾಕಿದ್ರು.
ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಐದು ಲಕ್ಷ ಹಾಕಿ.
ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಸುಮಾರು ಇಪ್ಪತ್ತೆಂಟು ಕಡೆ ಪಾಯಿಂಟ್ಗಳು, ಇಪ್ಪತ್ತೆಂಟು ಕಡೆ ಕ್ಯಾಮ್ರಾಗಳನ್ನ ಹಾಕ್ತಾರೆ.
ಇಪ್ಪತ್ತೆಂಟು ಪಾಯಿಂಟ್.
ಅಲ್ಲೆಲ್ಲ ನೀವು ಓಡಾಡ್ಬೇಕು, ತಪ್ಪಿಸ್ಕೊಳ್ಳಿ. ಅದರಿಂದ ಈಗ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಕೊರಟಗೆರೆ ಮುನ್ಸಿಪಾಲಿಟಿ ಖಂಡಿತವಾಗಿ ಆಗುತ್ತೆ. ಈಗಾಗಲೇ ಅದಕ್ಕೆ ಕೆಲವು ಹಳ್ಳಿಗಳನ್ನ ಅಥವಾ ಕೆಲವು ಏರಿಯಾಗಳನ್ನ ನಾವು ಸೇರಿಸ್ಕೊಂಡಿದ್ದೀವಿ. ಅದ ಸೇರಿಸ್ಕೊಂಡು ಈಗ ಪ್ರಸ್ತಾವನೆ ಸರ್ಕಾರದಲ್ಲಿದೆ, ಅದನ್ನ ನಾನು ಮಂಜೂರು ಮಾಡಿಸ್ತೇನೆ. ಆಮೇಲೆ ಈಗಾಗಲೇ ನೀವೆಲ್ಲ ಕ್ರೀಡಾಂಗಣ ನೋಡಿದ್ರಿ, ಸ್ವಲ್ಪ ತಡ ಆಯಿತು. ಆ ಬ್ಯಾಡ್ಮಿಂಟನ್ ಕೋರ್ಟ್ ಒಂದು ಆಗ್ಬೇಕಾಗಿತ್ತು, ಇನ್ನೊಂದು ಬಹುಶಃ ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಆಗುತ್ತೆ. ಆಗ ನಮ್ಮ ನೀವು ಹೋಗ್ಬೋದು, ನಮ್ಮ ಹುಡುಗರು ಕೂಡ ತಯಾರಿ ಮಾಡ್ಕೋಬಹುದು. ಅದರ ಜೊತೆಗೆ ನಮ್ಮ ಕ್ರೀಡಾಂಗಣವನ್ನ ಅಭಿವೃದ್ಧಿ ಮಾಡೋದಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿಯನ್ನ ಮಂಜೂರು ಮಾಡಿಸಿದೆ. ಯಾಕಂದ್ರೆ ಚೆನ್ನಾಗಿ ನೋಡಿ, ಮೊನ್ನೆ ಇವರೆಲ್ಲ ಕ್ರಿಕೆಟ್ ಮಾಡಿದ್ರು, ಬಹಳ ಚೆನ್ನಾಗಿ. ಅವರೆಲ್ಲ ಬೆಂಗಳೂರಿನಲ್ಲೆಲ್ಲ ಮಾತಾಡ್ಬಿಟ್ರು, ಏನ್ರಿ ಆ ಕೊರಟಗೆರೆನಲ್ಲಿ ಏನೋ ಕ್ರಿಕೆಟ್ ಮಾಡಿದ್ರಂತೆ, ಬಹಳ ಚೆನ್ನಾಗಿ ಮಾಡಿದ್ರಲ್ಲ ಅಂತೆಲ್ಲ ನಂಗೆ ಹೇಳಿದ್ರಪ್ಪ.
ಹಾಂ,
ಆದ್ರಿಂದ ಆ ಬಹಳ ಬಹಳ ಚೆನ್ನಾಗಾಯ್ತು. ಸುಮಾರು ಮೂವತ್ತು ನಲ್ವತ್ತು ಎಷ್ಟಪ್ಪ ಆ ಇಪ್ಪತ್ನಾಲ್ಕು ಟೀಮ್ಗಳು ಬಂದ್ಬಿಟ್ಟಿದೆ.
ಇಪ್ಪತ್ನಾಲ್ಕು ಟೀಮ್, ಇಪ್ಪತ್ನಾಲ್ಕು.
ಅದು ಏನೆಲ್ಲ ಏನು ಅತಿರಥ ಮಹಾರಥರೆ. ಆದ್ರೆ ಏನಪ್ಪಾ ಅಂದ್ರೆ ಬಾಲ್ ಮಾತ್ರ ಆಯ್ತಾ? ಹಾ, ಅದು ಸ್ವಲ್ಪ ಬಾಲು ರಬ್ಬರ್ ಬಾಲ್ ಆಗಿದ್ರೆ ಅವಾಗ ಚೆನ್ನಾಗಿರುತ್ತೆ. ಅದನ್ನ ಮುಂದಿನ ದಿನದಲ್ಲಿ ಮಾಡ್ತಾನೆ ನಂದಿ. ಅದಕ್ಕೋಸ್ಕರ ಅದು ಒಂದು ಮೂರು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ವಿ. ಈಗಾಗಲೇ ತಮ್ಗೆಲ್ಲ ಗೊತ್ತಿದೆ, ಮೊನ್ನೆ ಆ, ಕಾರ್ಯಕ್ರಮ ನಡೆಯಿತು, ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ದು, ನೀವ್ಯಾರು ಬಂದಿರ್ಲಿಲ್ಲ, ಆದ್ರೂ ಪರವಾಗಿಲ್ಲ. ಆ ಬಂದಿರೋರು ಬಂದಿದ್ರು, ಬಂದಿಲ್ಲದೆ ಇರೋರಿಲ್ಲ. ಆ ಒಂದು ಐತಿಹಾಸಿಕವಾದ ಕಾರ್ಯಕ್ರಮ, ಸುಮಾರು ಅರವತ್ತ ಎರಡು ಕೆರೆಗಳಿಗೆ ನೀರು ತುಂಬತಕ್ಕಂತ ಕಾರ್ಯಕ್ರಮ, ಬಹಳ ದೊಡ್ಡ ಕಾರ್ಯಕ್ರಮ. ನಿಮ್ಗೇನೋ ಬಹಳ ಸುಲಭವಾಗಿ ಅನ್ನಿಸ್ಬೋದು, ಆದ್ರೆ ಅದರ ಹಿಂದಿನ ಪ್ರಯತ್ನಗಳು ಮತ್ತು ಅದ ಅದರಿಂದ ಆಗ್ತಕ್ಕಂಥ ಅನುಕೂಲ ಬಹಳ ದೊಡ್ಡ ಪ್ರಮಾಣದ್ದು ಅನ್ನೋದನ್ನ ನಾನೇನು ವಿಶೇಷವಾಗಿ ಹೇಳೋದು ಅಗತ್ಯ ಇಲ್ಲ. ಆದ್ರಿಂದ ಆ ಕಾರ್ಯಕ್ರಮನೂ ಕೂಡ ಇವತ್ತು ಆಗಿರ್ತಕ್ಕಂಥದ್ದು. ಅದೆಲ್ಲ ನಮ್ಮ ತಾಲೂಕಿಗೆ, ನಮ್ಮ ಕ್ಷೇತ್ರಕ್ಕೆ, ಆದ್ರಿಂದ ಟೌನಿಗೂ ನೀರು ಬರುತ್ತೆ, ನಿಮ್ಗೇನ್ ಬರಲ್ಲ ಅನ್ಕೋಬೇಡಿ. ಅದನ್ನ ಅಲ್ಲಿ ಕೂಡ ಒಂದು ಎಪ್ಪತ್ತೆರಡು ರಸ್ತೆಗಳಿಗೆ ಸುಮಾರು ಎಪ್ಪತ್ತು ಕೋಟಿ ಹಾಕಿದ್ವಿ, ಗ್ರಾಮೀಣ ರಸ್ತೆಗಳಿಗೆ. ನಿಮಗೂ ಕೂಡ ಈಗಾಗಲೇ ನಾನು ಆ ಇಪ್ಪತ್ತೈದು ಕೋಟಿಗೆ ಕೊಡಬೇಕು ಅಂತೇಳಿ ಪ್ರಸ್ತಾವನೆಗೆ ಇವತ್ತೇ ಬೆಳಿಗ್ಗೆ ಸೈನ್ ಹಾಕ್ತೆ. ಇವತ್ತು ಬೆಳಿಗ್ಗೆ ಟೌನಿಗೆ ಇಪ್ಪತ್ತೈದು ಕೋಟಿ ಕೊಡ್ಬೇಕು ಅಂತ. ಎಷ್ಟು ಕೊಡ್ತಾರೋ ನೋಡೋಣ.
ಕಲಾಭವನ ಕಲಾಭವನ ಕಲಾಭವನ
ಹಾ, ಅದರಲ್ಲಿ ಆ ಅದೇ ಮಾಡ್ಬೇಕು ಅಂತೇಳಿ ನಮ್ಗೆ ಮೊದಲಿನಿಂದನೂ ನಮ್ಮಲ್ಲಿ ನಾವು ಬೀದಿಯಲ್ಲಿ ಬೀದಿ ನಾಟಕ ಆಡ್ತೀವಿ. ನಮ್ ನಮ್ ಪ್ರೋಗ್ರಾಮ್ಸ್ ಎಲ್ಲ ಹೆಂಗಪ್ಪ ಅಂದ್ರೆ ಬೀದಿನಲ್ಲಿ ಮಾಡೋದು, ಆ ಪರಿಸ್ಥಿತಿ ಇದೆ ಮೊದ್ಲಿಂದಾನು. ಅದಕ್ಕೆ ನಾವು ಆ ಹಿಂದ್ಗಡೆ ಗಣೇಶನ್ ಇಡ್ತಿದ್ದ ಜಾಗ ಎಲ್ಲ ಕ್ಲೀನ್ ಮಾಡಿ ಇವತ್ತು ನೂರ ಮೂವತ್ನಾಲ್ಕು ಅಡಿ ನೂರ ಹದಿನಾಲ್ಕು ಅಡಿ, ಎಷ್ಟು ನೂರ ಮೂವತ್ನಾಲ್ಕು ಅಡಿ ನೂರ ಹದಿನಾಲ್ಕು ಅಡಿ ಇಷ್ಟು ಜಾಗ ವಿಂಗಡಿಸಿದ್ದಾರೆ, ನೀವೇ ವಿಂಗಡಿಸಿರೋದು.
ನೂರ ನಾಲ್ಕು ನೂರ ಹದಿನಾಲ್ಕು. ಹಾಂ.
ಈಗ ಆ ಜಾಗದಲ್ಲಿ ಒಂದು ಒಳ್ಳೆ ಕಲಾಭವನ, ಶಾಪಿಂಗ್ ಕಾಂಪ್ಲೆಕ್ಸು, ಮತ್ತೆ ಕೆಳಗಡೆ ಪಾರ್ಕಿಂಗ್ ಇಷ್ಟನ್ನು ಮಾಡಬೇಕು ಅಂತೇಳಿ ತಾನೇ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೀನಿ.
ಕಾಂಪ್ಲೆಕ್ಸ್. ಹಾಂ.
ಅವರೊಂದು ಮೂರ್ನಾಲ್ಕು ಪ್ರಾಜೆಕ್ಟ್ ಮಾಡ್ಕೊಂಡ್ ಬರ್ತಾರೆ.
ಹಾಂ.
ಅದನ್ನ ಸರ್ಕಾರದಲ್ಲಿ ನಾನು ಮುಖ್ಯಮಂತ್ರಿಗಳ ಹತ್ರ ತಗೊಂಡೋಗಿ ಅದಕ್ಕೆ ಏನು ಹಣ ಆಗುತ್ತೆ ನೋಡ್ಕೊಂಡು ಯಾವ ರೀತಿ ನಾವು ಮಾಡಬೇಕು ಅದನ್ನ ಮಾಡೋಣ. ಆ ಇಷ್ಟು ವಿಚಾರಗಳು ಇವತ್ತಿದೆ.